ಕರಿಯಯ್ಯ, ಹ್ಞೂ ಹೆಂಗಿದ್ದಾಳಪ್ಪ ನನ್ನ ಸೊಸೆ? ಚೆನ್ನಾಗಿದ್ದಾಳ? ಹಾಂ ಹ್ಞೂ ಚೆನ್ನಾಗವ್ರೆ ಕಣವರೇ.
ಸಾಮಾನು ಸರಂಜಿ ಎಲ್ಲ ಕೊಟ್ಟ ಏನಂತಿದ್ರು? ಇನ್ನು ಸಾಮಾನು ಸರಂಜಿ ಎಲ್ಲ ಕೊಟ್ಟಪ್ಪ?
ಹಾಂ ಕೊಟ್ಟೆ ಕಣ್ ಬುದ್ಧಿ. ಹ್ಞೂ ಕರಿಯಯ್ಯ, ನನ್ನ ಸೊಸೆ ಹೆಂಗಿದ್ದಾಳು? ಹಾಂ ಚೆನ್ನಾಗವ್ರೆ. ಯಾಕಪ್ಪ ಯಾಕೊಂಥರ ಹೇಳ್ತಿದ್ಯಲ್ಲ, ಯಾಕೆ ಚೆನ್ನಾಗಿಲ್ವ? ಕಾಯಿಗಿಲ್ಲ ಆಗಿದ್ದಾಳ? ಕಾಯಿಲೆ ಏನೂ ಆಗಿಲ್ಲ ಕಣವರೇ. ಯಾಕೋ ನನಗೆ ಅಲ್ಲಿರೋದು ಊರು ಸರಿ ಇಲ್ಲ ಅನಿಸ್ತದೆ.
ಏಯ್ ಹೇಳ, ಅದೇನು ಸರಿಯಾಗಿ ಹೇಳ.
ಏನು ಕರಿಯಯ್ಯ, ಅದೇನು ಹೇಳು? ಅದೇ ಕಣ್ರವ, ಇದು ಮಾಮೂಲಿ ಅವ್ರ ಹೆಣ್ಣು ಅವರ ಅಣ್ಣ ತಮ್ಮ ಇಲ್ಲೇ ಬಂದವನಲ್ಲ.
ಓ ಅದೇನೋ ನಿರ್ತಿಗೂ ಆಸ್ತಿ ಗೀಸ್ತಿನ ಬರ್ಸ್ಕೊಂಡು ಕದ್ದು ಹೊಂಟೋಗಿದ್ದಾಳಂತೆ ಕಣಪ್ಪ.
ಅಯ್ಯೋ ಇರ್ಲಾಕು, ಇನ್ನೇನು ಕಷ್ಟ ಅನ್ಕ ಬಂದವನೇ, ಇನ್ನು ಬರಬೇಡ ಅನ್ನಕ್ಕದಪ್ಪ. ಅವರೇ ಹಿಂಗೆ ಹೇಳ್ತೀನಿ ಅಂತ ಬೇಜಾರು ಮಾಡ್ಕೋಬೇಡಿ. ಅವ್ರ ಬಗ್ಗೆ ನನಗೆ ಭಾಳ ನಂಬಿಕೆ ಇದೆ, ನಿಮಗೂ ಗೊತ್ತು ಅವ್ರು ಎಷ್ಟು ಒಳ್ಳೆಯವರು ಅಂತ. ನಾನು ಮಾತಾಡೋ ಮಾತಾ ನೀವು ತಪ್ಪು ತಿಳ್ಕೊಳಕ್ಕಿಲ್ಲ ಅಂದ್ರೆ ಒಂದು ಮಾತು ಹೇಳ್ತೀನಿ. ಏನು ಕರಿಯಯ್ಯ ಅದೇನು ಹೇಳು? ಅವ್ವ ಅವ್ನ ನಡವಳಿಕೆನೇ ಸರಿಯಿಲ್ಲ ಕಣವ, ನೀವೇನಾರು ಅನ್ಕೊಳ್ಳಿ, ಅವ್ನ ನಡವಳಿಕೆ ಮಾತ್ರ ಸರಿಯಿಲ್ಲ. ಅವ್ನ ಮಾತುಕತೆ ಒಂಚೂರು ಹಿಡಿಯಕ್ಕಿಲ್ಲ ಕಣವ ನನಗೆ. ಅವ್ನು ಮಾತಾಡಿರೋ ಮಾತುಗಳು ಒಂಥರ ಸರಿಯಾಗಿ ಮಾತಾಡಿಲ್ಲ ಅವನು, ಭಾಳ ಬೇಜಾರಾಗೋಯ್ತು. ಏನಂದ ಅದೇನಂದ ಹೇಳು?
ಏನು ಕರಿಯಯ್ಯ ಅದೇನಂತ ಹೇಳು.
ಅದೇ ಏನೇನೋ ನಾವು ಚಿಕ್ಕದ್ರಲ್ಲೆಲ್ಲ ಆಟ ಆಡ್ತಿದ್ದೋ, ಅದೇ ಮಾಮೂಲಿ ವೈಕು ಚಿಕ್ಕವಂತೆ ಅವ್ರ ಮದುವೆದಾಗ ಮಾಮೂಲಿ ಆಟ ಆಡಿರ್ತವೆ. ನಾನು ಅವಳು ಆಟ ಆಡ್ತಿದ್ದೋ, ನಾನು ಅವಳಿನ ಕೂಡ ಸುತ್ತಿದ್ದೆ ಮದುವೆ ಆಗನು, ಹಂಗೆ ಹಿಂಗೆ ಅಂತವ ಏನೇನೋ ಮಾತಾಡ್ತಾನ ಅವನು. ಆ ಅಯ್ಯೋ ತಿಥಿ ಮಾಡಕನ ಹಾಕು ಅಲ್ಲ, ನಾನು ಸೊಸೆ ಚಿಂದಂತವಳು, ಅವಳ ಬಗ್ಗೆ ಮಾತಾಡಕ್ಕೆ ನಾಚಿಕೆ ಹಾಕಿಲ್ವಾ ಕಣವ? ಏನೇನೋ ಮಾತಾಡೋನು, ನಮಗೆ ಒಂಥರ ಬೇಜಾರಾಗೋದು. ಅಷ್ಟಕ್ಕೆ ಅವ್ರು ಬಂದರು, ಅವ್ರ ಮುಂದ್ಗಡ್ಲು ಹಂಗೆ ಮಾತಾಡ್ಬಿಟ್ಟು ಮಕ ಒಂದಿಷ್ಟು ಅಗಲ ಮಾಡ್ಕೊಬಿಡ್ತು. ಏನೇ ಅಲ್ಲಿ ಹಿಂಗೆಲ್ಲ ಮಾತಾಡ್ತಾನಲ್ಲ ಅಂತ ಎಷ್ಟು ಬೇಜಾರು ಮಾಡ್ಕೊಬಿಡ್ತು ಅಂದರೆ ನನಗೆ ಒಂಥರ ಆಗೋಯ್ತು. ಆಗ ನಾನು ಹೇಳ್ದೆ, ಅವರೇ ನೀವೇನು ಅಂತ ಗೊತ್ತು, ನಾವೇನು ನಿಮ್ಮನ್ನ ತಪ್ಪು ತಿಳ್ಕೊಳಕ್ಕಿಲ್ಲ, ಸುಮ್ಮನೆ ಹೇಳ್ಬಿಟ್ಟು ಹೇಳ್ದೆ ಕಣವ. ನನ್ನ ಸೊಸೆ ಬಗ್ಗೆ ನಾವು ಕೆಟ್ಟಾಗ ಮಾತಾಡಿದ್ರೆ ನಮ್ಮ ಬಾಯಿಗೆ ಹುಳ ಸುದ್ದು ಬಿಡ್ತವೆ. ನನ್ನ ಸೊಸೆ ಚಿಂದ ಅಂತ ತಿಳ್ಕೊಂಡು ಕರಿಯಯ್ಯ, ನಿಂಗೆ ಗೊತ್ತಿಲ್ಲ, ವರ್ಷ ವನವಾಸ ಹತ್ತಿದ್ದು ಕಣಯ್ಯ, ಬೇರೆ ಯಾರು ಆಗಿದ್ರು ಇರ್ತಿತ್ತಿಲ್ಲ, ನಾವು ಸೇರ್ಸ್ಕೊತೀವಿ ಅನ್ನೋ ಗ್ಯಾರಂಟಿ ಏನಿತ್ತು? ನನ್ನ ಗಂಡ ನಮ್ಮ ಅತ್ತೆ ನೋಡು, ನನ್ನ ಗಂಡನಿಗೆ ಇನ್ನೊಬ್ಳು ತಂದು ಕಟ್ಟಿದ್ರು, ಇನ್ಯಾಕಿಲ್ಲಿ ಅಂತ ಹೋಗೋಳು ಅಂತ ಬುದ್ಧಿ ಕಲ್ತಿದ್ರೆ ಕಷ್ಟವೋ ಸುಖವೋ ನಾನು ಇಲ್ಲೇ ಅನ್ಬೋಸ್ಕೊಂಡಿರ್ತೀನಿ ಅಂದ್ಬಿಟ್ಟು ಹೆಂಗಿದ್ಲು ನನ್ನ ಸೊಸೆ? ಯಾರ ಕೈಲಾರು ಒಂದು ಬೆಟ್ಟ ಬುಕ್ಸಂಗಿದ್ಲ ಅಂತೇಳು ಅಂತೇಳ ಬಗ್ಗೆ ಹಂಗೆಲ್ಲ ಆಡ್ದಾಗ ಬೇಜಾರಾಕಿಲ್ವಾ? ಕಣವರೇ, ನನಗೂ ಅದೇ ಬೇಜಾರು ಪಾಪ, ಅವ್ರು ಅಷ್ಟೊಂದು ಒಳ್ಳೆಯವರು, ಅವರು ಅಷ್ಟೊಂದು ಒಳ್ಳೆಯವರು, ಅಂಥವ್ರ ಬಗ್ಗೆ ಹಿಂಗೆಲ್ಲ ಇಲ್ದೋದ್ರಲ್ಲ ಹಿಂಗೆ ಮಾತಾಡ್ದನಲ್ಲ, ನನಗೆಲ್ಲ ಬದಲಿಗೆ ಯಾರಿಗಾರು ಹೇಳ್ಬಿಟ್ಟಾಗ ಅದು ಹೆಂಗೆ ಕಂಡು ಬಂದದು ಹೇಳಿ ನೀವೇ. ಅವೆಲ್ಲ ಚಂದವಾ? ಅವನು ವಯಸ್ಸು ತಕ್ಕನಾಗಾರು ಬುದ್ಧಿ ಕಲಿಬೇಡ್ದ ಅವನು. ಅದಕ್ಕೆ ಅದನ್ನ ಏತ್ನೆ ಮಾಡಿದೆ, ನೆನ್ನೆಯಿಂದನೂ ಹೇಳೋಣ ಬೇಡವಾ ಹೇಳೋಣ ಬೇಡವಾ ಅಂತ ಅತ್ತಾಗೆ ಯಾಕೋ ಮನ್ಸು ತಡೀನಿಲ್ಲ, ಅದಕ್ಕೆ ಹೇಳ್ಬಿಟ್ಟೆ ಕಣ್ರವ, ನಾನು ತಪ್ಪು ತಿಳ್ಕೊಬೇಡಿ ಕಣ್ರವ, ಇದೇ ನಿಂಗೆಲ್ಲ ಮಾತಾಡ್ತಾನ ನಮ್ಮ ಮನೆ ಸುದ್ದಿ ಅಂತ.
ನೋಡೋ ಕರಿಯಯ್ಯ, ನಿನ್ನ ಯಾವತ್ತುವೇ ಹೊರಗ್ಲೋನು ಅಂತ ಅನ್ಕೊಂಡಿಲ್ಲ, ಜೀತ್ತಾಳು ನಮ್ಮ ಮನೆ ಕೆಲಸದವನು ಅಂತ ಅನ್ಕೊಂಡಿಲ್ಲ, ನಿನ್ನ ನಮ್ಮನೆ ಮನೆ ಮಗ ಅಂತಲೇ ಅನ್ಕೊಂಡಿರೋದು, ನಮ್ಮಲ್ಲಿ ನೀನು ಒಬ್ಬ ಅಂತ ಆ ಕಾಳಜಿ ರತ್ತ ನೀನು ಹೇಳ್ತಾ ಇರೋದು. ನೀನು ಹೇಳೋದು ಸರಿನೇ ಬಿಡು, ನಮಗೂ ಸೌಭಾಗ್ಯ ಮನೇಲಿ ಇಲ್ದೋದಕ್ಕೆ ಭಾಳ ಬೇಜಾರಾಯ್ತದೆ.
ಕಣಪ್ಪರೇ, ನೀವೇನಾರು ಅನ್ಕೊಳ್ಳಿ, ನಮಗೂ ಅಷ್ಟೇ ಊರಿಲ್ದೋದಕ್ಕೆ ಭಾಳ ಬೇಜಾರಾಯ್ತದೆ. ಅದಕ್ಕೆ ಅದೇನು ನೋಡಿ ಇಷ್ಟೆಲ್ಲ ಆಗದೆ ಅವನ ಮಾತುಕತೆ ಯಾಕೋ ನನಗೆ ಹಿಡಿನಿಲ್ಲ.
ಸುಮ್ಮನೆ ಒಂದೋಗಿ ಎರಡು ಆಗೋದು ಬೇಡ, ಸರಿಲ್ಲ. ಮೊದಲೇ ಒಂದಲ್ಲ ಅಂತ ಎರಡು ಎರಡು ಮದುವೆ ಮಾಡಿದ್ದ ಆಗಿದನಂತೆ. ಅದಲ್ದನೇ ಎರಡು ಮಕ್ಕಳಿರೋ ತಾಯಿ ಕರ್ಕ ಬಂದ್ಬಿಟ್ಟಿದ್ದಂತಲ್ಲ, ಇವೆಲ್ಲ ಚಂದ್ವಾ?
ಅಂದ್ವಪ್ಪ ನೋಡು ನೀನೇ, ಎಂಥ ಬಡ್ಡಿ ಹಾಕ್ಲಿರ್ಬೇಕು, ಎಂಥ ಕಿತ್ತೋದ್ ಬಡ್ಡಿ ಹಾಕ್ಲಿರ್ಬೇಕು ಅಂತ, ಎಂಥ ಬಡ್ಡಿ ಇದ ಇರಬೇಕು, ಚಂಗ್ಲು ಬಡ್ಡಿ ಇದೆ ಅಂತ ನೋಡಪ್ಪ.
ಅದಕ್ಕೆ ಕಣಪ್ಪರೇ, ನಾನು ಹೇಳ್ತಾರದು ಅದಕ್ಕೆ ಅಲ್ಲಿ ಜಾಸ್ತಿ ದಿವಸ ಬಿಡೋದು ಸರಿಲ್ಲ. ಸುಮ್ಮನೆ ನೀವು ಊರನ್ನ ಕರ್ಕ ಬಂದ್ಬಿಡಿ. ಅದನ್ನೇ ಒಂದು ಯತ್ನೆ ಆಯ್ತಾ ಕುಂತದೆ ಕಣ್ಕರಿಯೋ. ನನ್ನ ಸೊಸೆ ಬಿಟ್ಟು ನನಗೆ ಇರೋಕ್ಕೆ ಆಯ್ತೇ ಇಲ್ಲ. ಚಿಂದಂತ ಸೊಸೆ ನನಗೆ ಮನ್ ಕಣ್ಣು ಮುಂದ್ಗಡೆ ಓಡಾಡ್ಕೊಂಡು ನನ್ನ ಸೊಸೆ ಇರಬೇಕು, ಇಲ್ಲೇ ಹೆರಿಗೆ ಬೇಕು, ಇಲ್ಲೇ ಬಾಂತನ ಮಾಡಬೇಕು ಅಂತ ಕನ್ಸ್ಕೊಂಡಿದ್ದೆ. ಈಗ ಖುಷಿ ಪಡ್ಬೇಕಾ ಸಂಕಟ ಪಡಬೇಕು ಒಂದು ಅರ್ಥ ಆಯ್ತಿಲ್ಲ ಕಂತ ಹೋಗತ್ತಾಗೆ. ಈಗ ನನ್ನ ಮಗಳು ಬಸ್ರಿ ಆಗೋಳೆ, ನನ್ನ ಜೊತೆ ಅವಳೆ ಅಂತ ಖುಷಿ ಪಡೋಣ, ಇಲ್ಲ ನನ್ನ ಸೊಸೆ ದೂರ ಮಾಡ್ತಾನಂತ ಸಂಕಟ ಪಡೋಣ, ಏನು ಗೊತ್ತಾಯ್ತಿಲ್ಲ ನನಗೆ. ಏನು ಮಾಡಬೇಕು ಅನ್ನೋದೇ ಬುದ್ಧಿನೇ ತಿಳಿತಿಲ್ಲ. ಈಗ ನಾವು ಬಾಯ್ ಬಿಟ್ಟಿನ ಮಳಿ ಮನೆಗೆ ಕರ್ಕೊಂಡೋಗಿ ಏನಕ್ಕಾಗದ, ಎಷ್ಟು ಅಗ್ರ ನೋಡ್ಕೊಂಡರು ಹೇಳು ಕರೆಯೇ ನೀನೆ. ಹಂಗಾದದವ ಹಂಗಾದದ ಅದೆಲ್ಲ ಸರಿ ಬರೋಕಿಲ್ಲ ಕಣವ. ಅದಕ್ಕೆ ಕಣ್ಕರಿಯ ಅದು ಏನು ಮಾಡಬೇಕು ಅಂತಾನೆ ಅರ್ಥ ಆಯ್ತಿಲ್ಲ. ಸರಿ ಅವರೇ, ನಿಮ್ಮಿಷ್ಟ ನೋಡಿ, ನಾನು ಹೇಳ್ಬೇಕಾಗಿದ್ದೆಲ್ಲ ಹೇಳ್ದೆ, ಇದ್ರ ಮೇಲೆ ನಿಮ್ಮಿಷ್ಟ. ಸರಿ ಕಣ್ಕರಿಯ ಆಯ್ತು. ಇದೇನು ಕತೆ ಇದು?
ಏ ಅವಯ್ಯ ಯಾಕೆ ಸುಳ್ಳು ಹೇಳೋನು, ನಿಜ ಬೇಕಾ ಸುಂಕಿರೋ ಅವ್ನು ಪೋಲಿ ಬಡ್ಡಿ ಅದ ಮೊದಲೇ ಸರಿ ಇಲ್ಲ ಕತೆ. ಅಲ್ಲಿ ಸೊಬಗೇನು ಬಿಡೋದು ಅದು ಸರಿಯಿಲ್ಲ. ಹಾಂ, ಅದು ಯಾಕೆ ಬೇಕು, ಸುಮ್ಮನೆ ಕರ್ಸ್ಕೊಬಿಡೋದ. ಹ್ಞೂ, ಬೇಕಾದ್ರೆ ಆಮೇಲೆ ನೋಡೋಕ್ಕಾಯ್ತದೆ. ಈಗ ಹೆಂಗೆ ಮಾಡೋದೀಗ?
ಅಲ್ಲ ಕಣ್ರಿ, ಮುದ್ಲಕ್ಷ್ಮಿ ಗಂಡ ಏನನ್ನ ಕಿವ್ರಿ ನೋಡು, ಸೊಸೆ ಕರ್ಸ್ಕೊಳಕ್ಕೋಸ್ಕರ ಹೊಟ್ಟೆ ಹುಟ್ಟು ಮಗಳನ್ನ ಇವಳು ದೂರ ಮಾಡಲ್ಲ ನಿಮ್ಮ ಅಮ್ಮರು. ನೀನು ಬ್ಯಾಡವಾಗಿದ್ದಿ ನೋಡು ಹಂಗೆ ಹಿಂಗೆ ಅಂತ ನಾಳೆ ದಿವ್ಸ ನನ್ನ ಮಗಳಿಗೆ ಒಂದು ಮಾತು ಅಂದರೇನು ಅಂತ ಅದೇ ಒಂದು ಯತ್ನೆ ಆದಂಗೆ ಆಯ್ತದೆ ಕಣ್ಮರೆ ನನಗೆ. ಏನು ಮಾಡಣಿ ಹೇಳು.
ಅತ್ತೆ ಮಾವ, ಓ ನೆನ್ಸ್ಕೊಂಡಕ್ಷಣ ಬಂದ್ರಲ್ಲ.
ಬನ್ನಿ.
ಮಾವ ಅತ್ತೆ ಚೆನ್ನಾಗಿದ್ದೀರಾ?
ಹ್ಞೂ ಚೆನ್ನಾಗಿವಿ, ನೀವು?
ಹ್ಞೂ ನಾನು ಚೆನ್ನಾಗಿವ್ನಿ ಅತ್ತೆ.
ನಡೀರಿ ಊಟ ಮಾಡಿ.
ಇಲ್ಲ ಇಲ್ಲ ಕತೆ, ಊರಿಗೆ ಹೊಂಡ್ಬೇಕು, ಮುದ್ಲಕ್ಷ್ಮಿ ಉಣ್ಸಿ.
ಅದಕ್ಕಪ್ಪ.
ನಾನು ಕೆಲಸ ಪಲ್ಸಕ್ಕೆಲ್ಲ ರಜೆ ಹಾಕ್ಬಿಟ್ಟೆ. ನಾನು ಅಚ್ಚುಕಟ್ಟಾಗಿ ನಾನು ನೋಡ್ಕೊತೀನಿ, ಕಳಿಸ್ಕೊಡಿ. ಅಯ್ಯೋ ಅದಕ್ಕೆ ಇರಲಿ ಬಿಡಿ, ಇಲ್ಲಿದ್ರೇನಂತೆ ಮಾವ. ಈಗ ಎರಡು ತಿಂಗಳು ಬಸ್ರಿ, ಈಗಲೂ ನಾನು ಕಾಯ್ಕೊಂಡು ಕೂತ್ಕೊಂಡ್ರೆ ಚಂದವಾ? ಅದಲ್ದನೆ ಸೌಭಾಗ್ಯ ಇಲ್ಲಿ ಕರ್ಸ್ಕ ಕರ್ಕೊಬರ್ಬೇಕಲ್ವಾ? ನಿಮ್ಗೆ ಆಸೆ ಐತಲ್ಲ ಮೊದಲೇ, ಇಲ್ಲಿ ಹೆರಿಗೆ ಆಗಬೇಕು, ಬಾಣ್ತನೆ ಮಾಡಬೇಕು ಅಂತ.
ಅಯ್ಯೋ ಅದು ನಿಜನೇ, ಆದ್ರೂ ಬಿಡಿ, ನನ್ನ ಮಗಳನ್ನ ಬಸ್ರಿಯಾಗಿರೋ ಮಗಳನ್ನ ಇಲ್ಲೇ ಇರ್ತೀನಿ ಅಂತ ಆಸೆ ಮಾಡ್ತದೆ. ಅದಲ್ದ ನನ್ನ ಮಾತು ಬೇರೆ ತಗೊಬಿಟ್ಟವಳೆ, ಇಲ್ಲೇ ಇರ್ತೀನಿ ಕಣವ ಅಂತ.
ಅದೇ ನೀವೇನು ತಲೆ ಕೆಡ್ಸ್ಕೊಬೇಡಿ ನೀವು. ನೋಡಿ ನಾನು ಹೇಳ್ತೀನಿ ಕೇಳಿ, ಸುಮ್ಮನೆ ಕಳಿಸ್ಕೊಡಿ ನೀವು. ನಾನು ಚೆನ್ನಾಗಿ ನೋಡ್ಕೊತೀನಿ, ನಾನು ಎಲ್ಲೂ ಹೋಗಿಲ್ಲ ಕತೆ, ಈಗ ಕೆಲಸ ಪಲ್ಸಕ್ಕೆಲ್ಲೂ ಹೋಗಿಲ್ಲ, ಅಚ್ಚುಕಟ್ಟಾಗಿ ನೋಡ್ಕೊತೀನಿ ನಾನು. ನೀವು ಯಾಕೆ ಯತ್ನೆ ಮಾಡಿರಿ ನೀವು? ಕಳಿಸ್ಕೊಡಿ.
ಅಯ್ಯೋ ನೀನು ನೀವು ಹೇಳ್ತಾ ಇದ್ದೀರಪ್ಪ, ನನಗೆ ಯಾಕೋ ಮನ್ಸೇ ಹೋಗ್ತಿಲ್ಲ. ಇತ್ತಾಗಿ ಮಗಳನ್ನೂ ಬಿಡಕ್ಕಿಲ್ಲ, ತಗೋ ಸೊಸೆನೂ ಬಿಡಕ್ಕಾಯ್ತಿಲ್ಲ, ಎತ್ತಾಗೆ ಅಂತ ಸಾಯೋದು ಅಂತಾನೆ ಗೊತ್ತಾಯ್ತಿಲ್ಲ ಕಣ್ರಪ್ಪ. ನನಗಂತೂ ತಲೆ ಕೆಟ್ಟಿ ಕೆರೆ ಇಡ್ದಂಗೆ ಆಗದೆ.
ಯಾಕೆ ತಲೆ ಕೆಡ್ಸ್ಕೊಂಡಿರಿ ಅದೇ, ಯಾಕೆ ತಲೆ ಕೆಡ್ಸ್ಕೊಂಡಿರಿ ಹೇಳಿ? ಎಲ್ಲ ಒಳ್ಳೇದಾಯ್ತದೆ, ತಲೆ ಕೆಡ್ಸ್ಕೊಬೇಡಿ ನೀವು, ಕಳಿಸ್ಕೊಡಿ. ಅಯ್ಯೋ ಅವಳು ಬರ್ಬೇಕಲ್ಲಪ್ಪ, ಉಣ್ಕೊಟ್ಟು ಬೇರೆ ಆ ಭಾಷೆ ತಗೊಂಡವಳೆ, ಇಲ್ಲೇ ಇರ್ತೀನಿ ಕಣವ ಅಂದ್ಬಿಟ್ಟು ಭಾಳ ಆಸೆ ಆಗದೆ ಉಣ್ಕೊ ತಿನ್ಕೊಂಡು ಆರ್ಕೆ ಮೂರ್ಕೆ ಬಂದು ನೋಡ್ಕೊ ಬರಕ್ಕೆ ಬನ್ನಿ ನೀವೇ. ಸೌಭಾಗ್ಯನ ಕರ್ಕೊಬಂದು ಇರ್ಸ್ಕೊಳ್ಳಿ. ಅಲ್ಲಿ ಹಾಸ್ಪಿಟ್ಲು ದೂರ, ಈಗ ಏಳು ತಿಂಗಳು ಎಂಟು ತಿಂಗಳಾಗದೆ, ಇನ್ನೂ ಇನ್ನು ಕಷ್ಟನೇ.
ಅದು ನಿಜನೇ. ಇವತ್ತಿನ ಕಾಲದಲ್ಲಿ ಹೆರಿಗೆ ಪರ್ಗೆ ಮನೇಲೇ ಆಗಲಿ ಅಂತ ಕಾಯ್ಕೊಂಡು ಕುತ್ಕೊಳಕ್ಕಾಯ್ತಿಲ್ಲ ನಮ್ಮ ಕಾಲದಂಗೆ. ಹೆರಿಗೆ ನೋವು ಬಂದಷ್ಟು ಹಾಸ್ಪಿಟ್ಲ್ ಕರ್ಕೊಂಡೋಗ್ಬೇಕು. ಅವ್ರ ಹತ್ರ ಅವ್ರ ಊರ ಹತ್ರದಲ್ಲಿ ಹಾಸ್ಪಿಟ್ಲು ಇಲ್ಲ. ಅದೇ ಒಂದು ಯತ್ನೆಯಾಗಿ ಹೋಗಿತ್ತು. ನೀವೇನೋ ಹಿಂಗೆ ಅಂತೀರಲ್ಲ, ಹೆಂಗೆ ಮಾಡೋದು?
ಓ ಮಾಡೋದೇನಿಲ್ಲ ಅತ್ತೆ, ನೀವೇನು ತಲೆ ಕೆಡ್ಸ್ಕೊಳಕ್ಕೆ ಹೋಗ್ಬೇಡಿ ನೀವು.
ನಾನು ಅಚ್ಚುಕಟ್ಟಾಗಿ ನೋಡ್ಕೊತೀನಿ, ಯತ್ನೆ ಮಾಡಿಬಿಡಿ ಸುಮ್ಕಿರಿ.
ಸರಿ ಬಿಡಿ ಆಯಿತು. ನೀವು ಇಷ್ಟು ಹೇಳಿದ್ಮೇಲೆ ನಮಗೇನು ನೋಡದ ಮುದ್ಲಕ್ಷ್ಮಿಗೆ ಕೇಳ್ತೀನಿ. ಹೋಯ್ತೀನಿ ಕಣವ, ಹೋಯ್ತೀನಿ ಅನ್ಕೊಂಡು ಅಚ್ಚುಕಟ್ಟಾಗಿ ನಗ್ನಗಿತ ಹೋದ್ರೆ ನಂಗೆ ಅಷ್ಟೇ ಸಂತೋಷ.
ನಾನು ಹೇಳ್ತೀನಿ, ನೀವೇನು ತಲೆ ಕೆಡಿಸ್ಕೋಬೇಡಿ, ಸುಮ್ಕಿರಿ.
ಅಯ್ಯೋ ಬೇಡ ಬೇಡ, ನಾನೇ ಹೇಳ್ತೀನಿ ಸುಮ್ಕಿರಿ. ಇನ್ನೇನಪ್ಪ, ಎಲ್ಲರೂ ಚೆನ್ನಾಗಿದ್ದೀರಾ? ಹೆಂಗೋ ಸದ್ಯಕ್ಕೆ ಬೆಟ್ಟದ ಮೇಲೆ ಬೆಟ್ಟದ ಗಾತ್ರ ಇತ್ತು ಸಮಸ್ಯೆ. ಏನು ಮಾಡೋದು ಈಗ? ಸೊಬ್ಬಾಗೇನ ಕರ್ಕೊ ಬರಬೇಕು. ಇವಳು ಬೇರೆ ಇಲ್ಲೇ ಅವಳೆ ಮುದ್ಲಕ್ಷ್ಮಿ. ಬಾಯ್ ಬಿಟ್ಟು ಹೆಂಗೆ ಹೇಳೋದು? ಏನು ಅನ್ಕೊಂಡವಳು ಏನೋ ನೋಡು. ನನಗಿಂತವ ನಮ್ಮ ಅವ್ವನಿಗೆ ಶ್ವಾಸನ ಹೆಚ್ಚಾದ್ಲು ಅಂದಳೇನೋ, ಏನಂದಳೋ ಎಂತಂದಳೋ ಅಂತ ಅದೇ ಒಂದು ಯತ್ನೆ ಆಗಿ ಗಿಲಿ ಅಂಟಿಸ್ಕೊಳಂಗೆ ಅಂಟಿಸ್ಕೊಂಡಿದೆ. ಹೆಂಗೋ ದೇವ್ರದಾಗ ಚಿನ್ನಂತ ಅಳಿಮೈ ಆಗಿರೋದಕ್ಕೆ ಅವರೇ ಅರ್ಥ ಮಾಡ್ಕೊಂಡು ಕರ್ಕೊ ಬೈತಾವ್ರೆ. ಸದ್ಯಕ್ಕೆ ಅವಳು ಒಪ್ಕೊಂಡು ಹೊಂಟೋಗ್ಬಿಟ್ರೆ ಸಾಕು ಮುದ್ಲಕ್ಷ್ಮಿ. ಇಲ್ಲ ಅಂದರೆ ಏನು ಮಾಡೋದು ಅಂತ ಅದೇ ಬೇರೆ ಯತ್ನೆ ಆಯ್ತಾ ಕುಂತದೆ ಕಣ್ರಪ್ಪ. ಅದಕ್ಕೆ ಒಂಚೂರ ಕಮೆಂಟ್ ಮಾಡಿ ಹೇಳಿ ಅವಳಿಗೆ, ಹೋಗು ಈಗಲೇ ಏನು ಮಾಡೋಕ್ಕೆ, ಆಮೇಲೆ ಬೇಕಾದ್ರೆ ಬರುವೆ ಅಂದ್ಬಿಟ್ಟು ಒಂಚೂರು ಕಮೆಂಟ್ ಮಾಡಿ ಹೇಳ್ರಪ್ಪ. ಹ್ಞೂ ಹಂಗೆ ವೀಡಿಯೋ ಹೆಂಗೆ ಅನಿಸ್ತು ಅಂತ ತಿಳಿಸಿ. ವೀಡಿಯೋ ಇಷ್ಟ ಆಗಿದ್ರೆ ಲೈಕ್ ಮಾಡಿ, ಶೇರ್ ಮಾಡಿ. ಯಾರು ಸಬ್ಸ್ಕ್ರೈಬ್ ಮಾಡಿಲ್ಲ ದಯವಿಟ್ಟು ಸಬ್ಸ್ಕ್ರೈಬ್ ಮಾಡಿಕೊಂಡು ನಮಗೆ ಹೆಚ್ಚು ಹೆಚ್ಚು ಸಪೋರ್ಟ್ ಮಾಡ್ರಪ್ಪ. ಬರೋರು ಮತ್ತೆ ನಮಸ್ಕಾರ.